ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ DS Hegde sir ಅವರು ಈ ಕಾರ್ಯಕ್ರಮದ ಕುರಿತಾಗಿ ತಮ್ಮ ಹಿತನುಡಿಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತೇನೆ.
ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಹಿರಿಯರೇ, ಇಲಾಖೆಯ ಅಧಿಕಾರಿಗಳೇ ಹಾಗೂ SDMC ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರೇ, ಶಿಕ್ಷಕರೇ, ಶಾಲೆಗೆ ಮಕ್ಕಳನ್ನು ಕಳುಹಿಸ್ತಾ ಇರುವಂತಹ ಎಲ್ಲ ಪಾಲಕರೇ, ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ಸಮಯದಲ್ಲಿ ನಾನು ಮುಖ್ಯವಾಗಿ ಈ ಪಾಲಕರನ್ನು ಮತ್ತು ಮಕ್ಕಳನ್ನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ, ಗೌರವಿಸಲಿಕ್ಕೆ ಇಷ್ಟಪಡ್ತೇನೆ. ಈಗ ಸರ್ಕಾರಿ ಶಾಲೆಗೆ ನೀವು ಮಕ್ಕಳನ್ನು ಕಳಿಸ್ತಾ ಇದ್ದೀರಿ, ಅದು ಈಗಿನ ಕಾಲದಲ್ಲಿ ಅದು ಒಂದು ಗೌರವಿಸಬೇಕಾದಂತಹ ವಿಷಯ ಆಗಿದೆ. ಎಲ್ಲರೂ ಈ ಬಸ್ ಹತ್ತಿಸಿ ಮಕ್ಕಳನ್ನು ದೂರ ದೂರ ಕಳಿಸ್ತಾ ಇರಬೇಕಾದ್ರೆ ನಮ್ಮೂರಿನ ಶಾಲೆಯಲ್ಲೇ ನಮ್ಮ ಮಕ್ಕಳು ಕಲೀಲಿ ಅಂಥೇಳಿ ನೀವು ಮಕ್ಕಳನ್ನು ಕಳಿಸ್ತಾ ಇದ್ದೀರಿ. ಅದಕ್ಕಾಗಿ ನಿಮಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಇರುವಂಥ ಸುರೇಶ್ ಚಂದ್ರ ಹೆಗಡೆಯವರು ಇರ್ಬೋದು, ಶಾಂತಾರಾಮ ಹೆಗಡೆಯವರು ಇರ್ಬೋದು, ನಾನು ಬಹುತೇಕ ಜನ ಸರ್ಕಾರಿ ಶಾಲೆಯಲ್ಲೇ ಕಲ್ತಿದ್ದೇವೆ. ನಮಗೇನು ಅಂಥ ದೊಡ್ಡ ಕಹಿ ಅಂತೂ ಆಗಲಿಲ್ಲ. ಎಲ್ಲರಂತೆ ನಾವು ಗೌರವಯುತವಾಗಿ ಆರಾಮಾಗಿ ಊರಲ್ಲಿ ಬದುಕೊಂಡಿದ್ದೇವೆ. ಸರ್ಕಾರಿ ಶಾಲೆ ಎನ್ನುವಂಥ ಕೀಳರಿಮೆ ಮಕ್ಕಳಲ್ಲೂ ಬೇಡ, ಪಾಲಕರಲ್ಲೂ ಬೇಡ ಎನ್ನುವ ಒಂದು ವಿನಂತಿಯನ್ನು ಮಾಡ್ತೇನೆ. ಮತ್ತು ಮಕ್ಕಳಲ್ಲಿ ನಾನು ನಿಮ್ಮ ಶಾಲೆಯನ್ನು ಮರಿಬೇಡಿ, ನೀವು ಮುಂದೆ ಯಾವುದೇ ಒಂದು ಉತ್ತಮ ಹುದ್ದೆಗೆ ಹೋದಾಗ ನಮ್ಮೂರ ಶಾಲೆ ನಿಮ್ಮ ಶಾಲೆ ಅನ್ನುವ ಒಂದು ಅಭಿಮಾನವನ್ನು ಬೆಳೆಸ್ಕೊಳ್ಳಿ ಎಂದು ವಿನಂತಿಯನ್ನು ಮಾಡ್ತೇನೆ. ಈ ಒಂದು ಸಮಯದಲ್ಲಿ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ SDMC ಅಧ್ಯಕ್ಷರಿಗೆ ಮತ್ತು ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ನಿಮ್ಮೆಲ್ಲರಿಗೂ ನಿಮ್ಮ ಜೊತೆ ಇಷ್ಟು ಸಮಯ ಇರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಸರ್ಕಾರಿ ಶಾಲೆಗಳನ್ನು ಉಳಿಸುವ ಕಾಯಕದಲ್ಲಿ ಪಾಲಕರೆಲ್ಲರೂ ಮುಂದಾಗಬೇಕು ಹೇಳುವಂಥ ನುಡಿಯನ್ನು ಆಡಿದಂಥ DS Hegde ಅವರಿಗೆ ಅಭಿನಂದನೆಗಳು. ಈಗ ಹುಳುಗೋಡು ಪ್ರಾಥಮಿಕ ಕೃಷಿ ಸಹಕಾರ ಸಂಘ ನಿಯಮಿತ ಬೈರುಂಬೆ ಇದರ ನಿರ್ದೇಶಕರಾದ ಶಾಂತಾರಾಮ್ ಜಿ ಹೆಗಡೆ ತಮಗಾಗಿ ವೇದಿಕೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, SDMCಯ ಸದಸ್ಯರೇ, ಶಿಕ್ಷಕರೇ ಹಾಗೂ ಊರ ನಾಗರಿಕರೇ, ಇವತ್ತು ಬೆಳಗಿನಿಂದ ಶಾಲಾ ವಾರ್ಷಿಕೋತ್ಸವ ನಡೀತಾ ಇದೆ. ಇನ್ನು ಮುಂದೆ ಒಂದಿಷ್ಟು ಕಾರ್ಯಕ್ರಮ ಇದೆ ಅಂತ ನನ್ನ ಭಾವನೆ. ಹೆಚ್ಚಾಗಿ MP ಅವರು ಹೇಳಿದಾಗೆ ಬೆಳಗೊರಿ ಕಾರ್ಯಕ್ರಮ ಆಗಬಹುದು. ಇನ್ನು ಈವರೆಗಿನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ SDMC ಅವರು. ಅವರಿಗೆ ನನ್ನ ವೈಯಕ್ತಿಕವಾದ ಅಭಿನಂದನೆಯನ್ನು ಹೇಳ್ತಾ, ಹಾಗೆಯೇ ನನ್ನ ಸಹಕಾರಿ ಸಂಘದ ಪರವಾಗಿಯೂ ನಿಮಗೆ ಅಭಿನಂದನೆಯನ್ನು ಹೇಳ್ತೇನೆ. ಮುಂದಿನ ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ನಡೆಯಲು ಎಂದು ಆಶಿಸುತ್ತಾ, ನನ್ನನ್ನು ಈ ವೇದಿಕೆಗೆ ಕರೆದು ಆಹ್ವಾನಿಸಿದ್ದಕ್ಕೆ ನಿಮಗೆ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನಾಲ್ಕು ನುಡಿಗಳನ್ನು ಆಡಿದಂಥ ಶಾಂತಾರಾಮ್ ಜಿ ಹೆಗಡೆ ಅಂಬಳಿಕೆ ಅವರಿಗೆ ಅಭಿನಂದನೆಗಳು. ಈಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಶಾರದಾ ನಾರಾಯಣ ಮುಖರಿ ಇವರು ಸಭೆಯನ್ನು ಉದ್ದೇಶಿಸಿ ನಾಲ್ಕು ಮಾತಾಡಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ನಮಸ್ಕಾರ. ಹಾಗೂ ಶಿಕ್ಷಕರಿಗೆ, ಊರ ನಾಗರಿಕರಿಗೆ, ಪಾಲಕ ಪೋಷಕರಿಗೂ ಹಾರ್ದಿಕ ಶುಭಾಶಯಗಳು. ಇಂದು ಈ ಶಾಲೆಯಲ್ಲಿ ವಾರ್ಷಿಕೋತ್ಸವ ಉತ್ತಮ ರೀತಿಯಲ್ಲಿ ನಡೀತಾ ಬಂತಿದೆ. ಇನ್ನು ಮುಂದೂ ಕೂಡ ಇದೇ ಥರ ಉತ್ತಮ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ ಆಗಬೇಕು. ಹಾಗೆ ಎಲ್ಲ ಮಕ್ಕಳ ಶಿಕ್ಷಣ ಸಿಗಬೇಕು, ಹುಡುಗರಿಗೆ ಅಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗಬೇಕು. ಹಾಗೆ ನಮ್ಮ ಶಾಲೆಯ ಒಂದು ಗೌರವವು ಇನ್ನು ಮುಂದೂ ಹೆಚ್ಚಾಗಬೇಕು. ನಮ್ಮ ಪಂಚಾಯತ್ನ ವತಿಯಿಂದ ತಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತೇನೆ. ನಮ್ಮ ಪಂಚಾಯತ್ನಿಂದ ಹಾಗೂ ಯಾವುದೇ ಒಂದಿದ್ದರೂ ನಮ್ಮ ಸಹಕಾರ, ನಾವು ಸದಾ ನಿಮ್ಮ ಜೊತೆಗೆ ಇರ್ತೇವೆ. ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸದಾ ನಮ್ಮ ಶಾಲೆಗೆ ಬೆಂಗಾವಲಾಗಿ ನಿಂತಿರುವ ನಮ್ಮ ಸದಾಶಿವಳ್ಳಿ ತಾರಗೋಡ್ ಪಂಚಾಯತ್ ಅಧ್ಯಕ್ಷರು ಮುಂದೆಯೂ ಇದೇ ರೀತಿಯಲ್ಲಿ ನಮ್ಮ ಶಾಲೆಯ ಅಭಿವೃದ್ಧಿಯಲ್ಲಿ ಎಲ್ಲ ಸದಸ್ಯರೊಂದಿಗೆ ಭಾಗಿಯಾಗಬೇಕು ಅಂತ ವಿನಂತಿಸ್ಕೊಳ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಅನಂತಮೂರ್ತಿ ಹೆಗಡೆಯವರು, ಸಾಮಾಜಿಕ ಕಾರ್ಯಕರ್ತರು, ನಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತಾಡಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಾರಗೋಡು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಇವರ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅಧ್ಯಕ್ಷರಾದ SDMC ಅಧ್ಯಕ್ಷರಾದಂತಹ ಮಂಜುನಾಥ್ ಹೆಗಡೆಯವರೇ, ನಮ್ಮ ಸ್ನೇಹಿತರು, ಕೊಡುಗೈ ದಾನಿಗಳು, ಹಾಲಿನಂತಹ ಮನಸ್ಸನ್ನು ಉಳ್ಳಂತಹ ಹಾಲು ಒಕ್ಕೂಟದ ಅಧ್ಯಕ್ಷರಾದಂತಹ ಸುರೇಶ್ ಚಂದ್ರ ಹೆಗಡೆಯವರೇ, ಉಪನಿರ್ದೇಶಕರಾದಂತಹ ಪಿ ಬಸವರಾಜ್ ಅವರೇ, ನಾಗರಾಜ್ ನಾಯಕರೇ, ಹಾಗೆ ಎಲ್ಲ ಮಹನೀಯರೇ, ಗಣ್ಯರೇ, ಮುದ್ದು ಮಕ್ಕಳೇ, ಪೋಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ನನಗೆ ಇವತ್ತಿನ ದಿವಸ ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಈ ತಾರಗೋಡ್ ಶಾಲೆಯನ್ನು ನೋಡಿ, ತಾರಗೋಡಿಗೆ ನಾನು ಪ್ರಪ್ರಥಮವಾಗಿ ಬರ್ತಾ ಇದ್ದೇನೆ. ನಾನು ನನ್ನ ಜೀವನದಲ್ಲಿ ಸುಮಾರು 20 ವರ್ಷಗಳ ಕಾಲ ಈ ಊರಿನಿಂದ ಹೊರಗಡೆ ಇದ್ದೆ. ಆ ಸಂದರ್ಭದಲ್ಲಿ ಯಾವಾಗಲೂ ನಮ್ಮ ಊರಿನ ಬಗ್ಗೆ ಸದಾ ಚಿಂತನೆ ಇರ್ತಾ ಇತ್ತು. ಇಲ್ಲಿನ ಊರು, ಇಲ್ಲಿ ಜನರ ಬಾಲ್ಯದ ನೆನಪು, ಪರಿಸರ ಎಲ್ಲವೂ ಕೂಡ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ. ಇವತ್ತಿನ ದಿವಸ ಅದಕ್ಕೆ ಯಾರು ಎಲ್ಲಿ ಕಾರ್ಯಕ್ರಮ ಕರೆದ್ರು ಕೂಡ ತಕ್ಷಣ ಸಮಯ ಇದೆ ಅಂತಂದ್ರೆ ಒಂದು 10 ನಿಮಿಷ ಆದ್ರೂ ಹೋಗಿ ಬರಬೇಕು ಅಂತ ಹೇಳಿ ಅನ್ಸುತ್ತೆ. ಅಂತಹ ಒಂದು ಸಮೃದ್ಧವಾದಂತಹ ಉತ್ಕೃಷ್ಟವಾದಂತಹ ಸಂಸ್ಕೃತಿ ನಮ್ಮದು. ಅದೇ ಕಾರಣದಿಂದ ಇವತ್ತಿನ ಈ ತಾರಗೋಡ ಶಾಲೆಯ ವಾರ್ಷಿಕೋತ್ಸವಕ್ಕೆ ಬಂದಿದ್ದು ಕೂಡ ಬಹಳ ಸಂತೋಷ ಆಗಿದೆ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ಮುಖ್ಯವಾಗಿ ಆಗ ಒಬ್ಬರು ಹಿರಿಯರು ಮಾತನಾಡಬೇಕಾದ ವಿಷಯ ಹೇಳಿದ್ರು, ಈ ಶಾಲೆಗೆ ಮಕ್ಕಳನ್ನು ಸೇರಿಸಿದ್ದಕ್ಕೆ ಪೋಷಕರಿಗೆ ಧನ್ಯವಾದ ಹೇಳ್ತೇನೆ ಅಂತ ಹೇಳಿ. ಇದು ನಿಜಕ್ಕೂ ಕೂಡ ಬಹಳ ಪ್ರಶಂಸನಾರ್ಹವಾದಂಥ ಮಾತಾಗಿದೆ. ಜನರ ಮನಸ್ಸು ಹೇಗಿದೆ ಅಂತಂದ್ರೆ, ಬಾಯಲ್ಲಿ ಹೇಳಲಿಕ್ಕೆ ಎಲ್ಲರಿಗೂ ಕೂಡ ನಮ್ಮ ಮಕ್ಕಳು, ನಮ್ಮೆಲ್ಲರ ಮಕ್ಕಳು ಗೌರ್ಮೆಂಟ್ ಶಾಲೆ ಹೋಗಬೇಕು, ಶಾಲೆ ಉಳಿಸ್ಬೇಕು ಅಂತ ಹೇಳುವಂಥ ಮಾತನ್ನು ಕೇಳ್ತೇವೆ. ಆದರೆ ಅವ್ರ ಮಕ್ಕಳನ್ನು ಎಲ್ಲಿ ಕಳಿಸಿದ್ದಾರೆ ಅಂತ ಕೇಳಿದ್ರೆ ಅದೆಲ್ಲವೂ ಕೂಡ ಚಂದನ ಶಾಲೆ ಇರ್ಬೋದು, ಶ್ರೀನಿಕೇತನ ಇರ್ಬೋದು, ಅವೇ ಮರಿಯಾ ಶಾಲೆ ಇರ್ಬೋದು. ಇದು ವಾಸ್ತವಾಂಶ ಆಗ್ಬಿಟ್ಟಿದೆ. ಎಲ್ಲರೂ ಕೂಡ ಬಾಯಲ್ಲಿ ಹೇಳುವಂಥದ್ದು ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತ ಹೇಳಿ, ಆದರೆ ನಿಜಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅದೊಂದು ನಿಜಕ್ಕೂ ಕೂಡ ವಿಷಾದವಾದಂಥ ಸಂಗತಿಯಾಗಿದೆ. ನೋಡಿ, ಇವತ್ತಿನ ಇದು ಸಿರ್ಸಿ ಬಹಳ ಹತ್ತಿರದಲ್ಲಿದೆ, ಬಹುಶಃ ಒಂದು 6 ಕಿಲೋಮೀಟರ್ ದೂರ. 6 ಕಿಲೋಮೀಟರ್ ದೂರ ಆದರೂ ಕೂಡ ಸಿರ್ಸಿಯಲ್ಲಿ ಹಲವಾರು ಒಳ್ಳೊಳ್ಳೆ ಶಾಲೆಗಳಿದೆ. ಆಗಲೇ ಎಲ್ಲ ಹೆಸರನ್ನು ಹೇಳಿ ಏನು ಹೇಳಿದೆ, ಎಲ್ಲವೂ ಕೂಡ ಒಳ್ಳೊಳ್ಳೆ ಶಾಲೆಗಳೇ, ಲಯನ್ ಸ್ಕೂಲ್ ಆದಿಯಾಗಿ. ಅಂಥದ್ರಲ್ಲೂ ಕೂಡ ಇಲ್ಲಿ 87 ಜನ ಮಕ್ಕಳಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಇದು ಶಿಕ್ಷಕರ ಅತಿದೊಡ್ಡ ಸಾಧನೆ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಈ ಶಾಲೆಯನ್ನ ಉಳಿಸ್ಕೊಂಡಿರುವಂಥದ್ದು ಕೇವಲ ಬಿಲ್ಡಿಂಗ್ ಕಟ್ಟಿದಾಕ್ಷಣ ಶಾಲೆ ಅಲ್ಲ, ದೊಡ್ಡ ಕಟ್ಟಡ ಕಟ್ಟಿದಾಕ್ಷಣ ಅದು ಆಸ್ಪತ್ರೆ ಅಲ್ಲ. ಅಲ್ಲಿರುವಂತಹ ವೈದ್ಯರಿಂದ ಅದು ಒಳ್ಳೆಯ ಆಸ್ಪತ್ರೆ ಅಂತ ಆಗ್ತದೆ, ಒಳ್ಳೆ ಶಿಕ್ಷಕರಿಂದ ಅದು ಒಳ್ಳೆ ಶಾಲೆ ಅಂತ ಅನ್ಸ್ಕೊಳ್ತದೆ. ಕಟ್ಟಡವೋ ಅಥವಾ ಲೈಟೋ ಟೈಲ್ಸೋ ಅಲ್ಲ. ಇವತ್ತಿನ ದಿವಸ ಅವ್ರು ಎಲ್ಲಿ ಎಲ್ಲ ಪೋಷಕರಿಗೆ ಅವ್ರ ಮಕ್ಕಳನ್ನ ಇಲ್ಲಿ ಕಳಿಸ್ಬೇಕು ಅಂತ ಕಂಡಿದೆ ಅಂತಂದ್ರೆ ಅದಕ್ಕೆ ಕಾರಣ ಶಿಕ್ಷಕರು. ಇದು ಬಹಳ ಒಳ್ಳೆ ವಿಚಾರ. ನೋಡಿ, ಇಲ್ಲಿ ಶಿಕ್ಷಣ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಮುಂದೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಮುಂದೊಂದು ದಿವಸ ಶಾಲೆಯನ್ನು ಮುಚ್ಚುವಂತ ಪರಿಸ್ಥಿತಿ ಬರ್ತದೆ. ಒಂದು ನಿರ್ದಿಷ್ಟ ಸಂಖ್ಯೆ ಅಂತ ಇರ್ತದೆ, ಆ ಸಂಖ್ಯೆಗಿಂತ ಕಡಿಮೆ ಆದಾಗ ಅನಿವಾರ್ಯವಾಗಿ ಶಾಲೆನ ಮುಚ್ಚಬೇಕಾಗ್ತದೆ. ಅದರಿಂದ ಹೇಳ್ತಾ ಇದ್ದೇನೆ, ಈ ಶಾಲೆ, ದೇವಸ್ಥಾನ ಇವೆಲ್ಲವೂ ಕೂಡ ನಮ್ಮ ಆಸ್ತಿ. ಇದು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಇದನ್ನು ಯಾವತ್ತೂ ಕೂಡ ಸರ್ಕಾರಿ ಆಸ್ಪತ್ರೆಯನ್ನ, ದೇವಸ್ಥಾನವನ್ನ, ಶಾಲೆಯನ್ನ ಉಳಿಸುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇಚ್ಛೆ ಪಡ್ತೇನೆ. ಹಾಗೆ ಅದಕ್ಕೆ ಒಳ್ಳೆ ಒಳ್ಳೆ ನಿದರ್ಶನ ಅಂತಂದ್ರೆ ಇಂಥ ಒಂದು ಒಳ್ಳೆಯ SDMC ಸಮಿತಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದೀರಿ. ಒಂದು ಸುಣ್ಣ ಬಣ್ಣ ಮಾಡದಿರ್ಬೋದು. ಮತ್ತೆ ಉದಾಹರಣೆಗೆ ನಮ್ಮ MP ಹೆಗಡೆಯವರು ಆಗ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಒಂದು ತಿಂಗಳಿಂದ ಹಲವಾರು ಬಾರಿ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಕರೆದು ಅವರ ಮನೆಯ ಕಾರ್ಯಕ್ರಮ ಹೇಗನ್ನು ಕರೀತಾರೋ ಅದೇ ರೀತಿಯಲ್ಲಿ ಅಧಿಕಾರಿಗಳೆಲ್ಲವನ್ನೂ ಕೂಡ ಕರೆದು ಕಾರ್ಯಕ್ರಮ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ರೀತಿಯ ಶಾಲೆನ ಪ್ರೀತಿಸುವಂಥ ಗುಣ ನಿಜಕ್ಕೂ ಕೂಡ ಒಳ್ಳೆಯ ಗುಣ ಅಂತ ಹೇಳಿಕ್ಕೆ ಬಯಸ್ತೇನೆ. ಇದೇ ರೀತಿಯಲ್ಲಿ ಶಾಲೆ ಉಳಿಲಿ, ಬೆಳೀಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿ ಈ ಶಾಲೆಗೆ ಬರಲಿ, ತನ್ನ ಮೂಲಕವಾಗಿ ನಮ್ಮ ಶಾಲೆಯನ್ನು ನಾವು ಉಳಿಸ್ಕೊಳ್ಳೋಣ, ಯಾವ ಕಾರಣಕ್ಕೂ ಶಾಲೆ ಮುಚ್ಚೋಗದೆ ರೀತಿಯಲ್ಲಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನನ್ನು ಕರೆದು ಈ ಒಂದು ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನಿಮ್ಮೆಲ್ಲರನ್ನ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಮಿತಿ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಶಾಲೆಯ ಜೀವಂತಿಕೆ ಇರುವುದು ಗೋಡೆಗಳ ಮೂಲಕ ಅಲ್ಲ, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮುಖೇನ ಹೇಳುವಂಥ ಮಾತನಾಡ್ತಾ ಸರ್ಕಾರಿ ಶಾಲೆಗಳಿಗೆ ಪಾಲಕರು ನಮ್ಮ ಮಕ್ಕಳನ್ನು ಕಳಿಸ್ತಾ ಇರುವಂಥದ್ದು ಭಾಳ ಹೆಮ್ಮೆಯ ಸಂಗತಿ ಹೇಳುವ ಮಾತನ್ನು ಸಹ ಆಡಿರುವ ಅನಂತಮೂರ್ತಿ ಹೆಗಡೆಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾಗರಾಜ್ ಎಸ್ ಹೆಗಡೆ, ಸದಸ್ಯರು, ಗ್ರಾಮ ಪಂಚಾಯತ್ ಸದಾಶಿವಳ್ಳಿ ಅವರೊಂದಿಗಿನ ವೇದಿಕೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ ಹಾಗೂ ಇವತ್ತು ವಾರ್ಷಿಕೋತ್ಸವದ ನಿಮಿತ್ತ ಭಾಗವಹಿಸಿದಂಥ ಪೋಷಕರೇ ಹಾಗೂ ಮಕ್ಕಳೇ, ಈಗ ಎಲ್ಲರೂ ಹೇಳಿದ ಹಾಗೆ ಭಾಷಣದ ಸಮಯ ದೊಡ್ಡೋರ್ತ ಮುಗಿತಾ ಬಂತು. ಅದು ಇನ್ನೊಂದು ಎರಡು ಜನ ಇರ್ಬೋದು ಭಾಷಣ ಮಾಡೋರು. ಒಂದು 10 ನಿಮಿಷಕ್ಕಾದರೆ ಭಾಷಣದ ಅವಧಿ ಮುಗೀತದೆ. ನಂತರ ಶಾಲೆ ಮಕ್ಕಳದ್ದು ಮತ್ತು ಕಾರ್ಯಕ್ರಮ ಭಾಗ ಶುರುವಾಗ್ತದೆ. ಹಾಗಾಗಿ ನಾವು ಈ ಕಾರ್ಯಕ್ರಮ ಮುಂದೆ ಒಳ್ಳೆಯ ರೀತಿಯಲ್ಲಿ ನಡೀಲಿ, ಶಾಲೆ ಹೀಗೆ ಉತ್ತಮವಾಗಿ ನಡೀಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮಕ್ಕೆ ಚುಟುಕು ಮಾತಿನಲ್ಲಿ ಶುಭವನ್ನು ಕೋರಿ ಯಶಸ್ಸನ್ನು ಹಾರೈಸಿದ ನಾಗರಾಜ್ ಹೆಗಡೆಯವರಿಗೆ ಧನ್ಯವಾದಗಳು. ನಮ್ಮ ಸಿರ್ಸಿಯ ಉಪನಿರ್ದೇಶಕರ ಕಚೇರಿಯ ಹಿರಿಯ ಶಿಕ್ಷಣಾಧಿಕಾರಿಗಳಾದ ನಾಗರಾಜ್ ಮೊಗೇರವರು ಶುಭವನ್ನು ಕೋರಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈಗ ನಮ್ಮ ಪಂಚಾಯತದ ಸದಸ್ಯರಾದಂಥ ಬೀರಪ್ಪ ಎಸ್ ಭಟ್ಗಾರ್, ನಮ್ಮ ಸಮಿತಿಯ ಸದಸ್ಯರು ಹೌದು ಮತ್ತು ಕ್ರಿಯಾಶೀಲ ವ್ಯಕ್ತಿ, ಅವರು ನಾಲ್ಕು ಮಾತನಾಡಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾಕ್ಷಾತ್ ಸರಸ್ವತಿ ದೇವಿ ನೆಲೆಸಿರುವಂತಹ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ ತಾರ್ಗೋಡ್. ಈ ಒಂದು ತಾರ್ಗೋಡ್ ಶಾಲೆಯ ವಾರ್ಷಿಕೋತ್ಸವದ ಶುಭ ಸಂಭ್ರಮ ಸುಂದರ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಶಾಲಾ ಶಿಕ್ಷಣ ಇಲಾಖೆಯ ವರ್ಗದವರೇ, ನನ್ನೆಲ್ಲ ಆತ್ಮೀಯ ಪಾಲಕ ವೃಂದದವರೇ, ಶಿಕ್ಷಕ ವೃಂದದವರೇ, ಶಾಲೆಗಳಿಗೆ ದೇಣಿಗೆಯನ್ನು ನೀಡಿದಂತಹ ಮಹಾ ದಾನಿ ದೇವರುಗಳೇ, ವಿದ್ಯಾರ್ಥಿಗಳೇ, ಮುದ್ದು ಮಕ್ಕಳೇ, ಈ ಸಂದರ್ಭದಲ್ಲಿ ಒಂದೆರಡು ಅನಿಸಿಕೆಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಮೋಸ್ಟ್ಲಿ ಈ ಒಂದು ವೇದಿಕೆ ನನ್ನ ಭಾಷಣದ ನಂತರ ಸಮಾಪ್ತಿಯಾಗುವಂಥ ಸಂದರ್ಭ ಮುಗೀತದೆ, ತಕ್ಷಣ ಮನರಂಜನೆ ಕಾರ್ಯಕ್ರಮ. ಮುಖ್ಯವಾಗಿ ಮೊದಲಿನ ವಿಷಯ ಶಾಲಾ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ವಿಷಯ. ಶ್ರೀಯುತ ನಾಗರಾಜ್ ಸರ್ ಅವರು, BO office, ಹಾಗೂ ನಮ್ಮ DDPI sir ಅವರು, ನಾಗರಾಜ್ ಸರ್ ಅವರು ಮಾತಾಡುವಾಗ ನನಗೆ ಭಾಳ ತ್ರಾಸು ಕೊಟ್ಟವರು ಅಂದರೆ ಇವರು ಅಂತ ತೋರಿಸಿದ್ರು ನಿಮ್ಮ ಎದುರಿಗೆ. ಆ ವಿಷಯದಲ್ಲೇ ಮಾತಾಡ್ತೇನೆ. ಕಳೆದ 3 ವರ್ಷಗಳಿಂದ, ಸಾಮಾನ್ಯ 5-6 ವರ್ಷ ಇದೆ, ಆದರೂ ಕೂಡ ಕಳೆದ 3 ವರ್ಷಗಳಿಂದ ತಾರ್ಗೋಡ್ ಶಾಲೆಗೆ ಶಿಕ್ಷಕರ ಕೊರತೆ ತುಂಬ ಆಗಿದೆ. ಬಹಳ ಅಂದರೆ ಬಹಳ ತುಂಬ ಆಗಿದೆ. ಯಾಕಂದರೆ ನಮ್ಮ ಉಮಾ ಟೀಚರ್ ಈಗಾಗಲೇ ನಮ್ಮ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿದ್ದಾರೆ. ಅವರು ಈ ಶಾಲೆಯಿಂದ ಹೆಚ್ಚುವರಿ ಶಿಕ್ಷಕರಾಗಿ ಟ್ರಾನ್ಸ್ಫರ್ ಆದರು. ಶ್ರೀ ಗಣಪತಿ ಹೆಗಡೆಯವರು ಈ ಶಾಲೆಯಿಂದ ಬೇರೆ ಶಾಲೆಗೆ ವರ್ಗಾವಣೆ ಹೊಂದಿದರು. 2 ಶಿಕ್ಷಕರು ಕಡಿಮೆ ಆದರು. ಮುಖ್ಯ ಶಿಕ್ಷಕರು ಇರಲಿಲ್ಲ, ಬರೇ 2 ಶಿಕ್ಷಕರು. ಅದು ಯಾವ ರೀತಿ ಇದ್ದಾರೆ ಅಂತ ಕೇಳಿದರೆ, ಒಬ್ಬರು ಮುಖ್ಯ ಶಿಕ್ಷಕರಾಗಿ ನಿರ್ವಹಿಸಬೇಕು ಕಾರ್ಯವನ್ನು, ಇನ್ನೊಂದು ಶಿಕ್ಷಕರು ಪಾಠ ಮಾಡಬೇಕು. ಮಕ್ಕಳ ಸಂಖ್ಯೆ ಆಗ ಇರೋದು 93. ಆ ಸಂದರ್ಭದಲ್ಲಿ ನನಗನ್ಸಿದ್ದು, ಒಬ್ಬ ಶಿಕ್ಷಕರು ಶಾಲೆಯನ್ನು ಹೇಗೆ ಮ್ಯಾನೇಜ್ ಮಾಡಬೇಕು. 1ರಿಂದ 8ನೇ ತರಗತಿವರೆಗೆ ಶಾಲೆ ನಡೀತಾ ಇದೆ, ಒಂದು ಶಿಕ್ಷಕರು ಪಾಠ ಮಾಡಬೇಕು. ಬಹಳ ವಿಷಾದನೀಯ ಸಂಗತಿ ಆಯಿತು. ನಾಗರಾಜ್ ಸರ್ ಹತ್ರ ನಾನು ವೈಯಕ್ತಿಕವಾಗಿ ಭೇಟಿಯಾಗಿದ್ದೆ, SDMC ಅಧ್ಯಕ್ಷರ ಜೊತೆ ಭೇಟಿಯಾದೆ, ಅದರ ಜೊತೆಗೆ ನಮ್ಮ DDP sir ಕೂಡ ಜೊತೆಗೆ ಭೇಟಿಯಾದ್ವಿ. ಪ್ರತಿಯೊಂದು ದಿವಸ ಸಾಮಾನ್ಯ ಒಂದು ವರ್ಷದಲ್ಲಿ ಕನಿಷ್ಠ 15ರಿಂದ 20 ಸಾರಿ BO ಆಫೀಸಿಗೆ ನಾವು ಹೋಗ್ತಾ ಇದ್ವಿ. ಯಾಕಂತ ಕೇಳಿದರೆ, ಇಲ್ಲಿ ಕಲಿಯುವ ಮಕ್ಕಳಿಗೆ ಒಳ್ಳೆಯ ವಿದ್ಯಾರ್ಜನೆ ಸಿಗಬೇಕು, ವಿದ್ಯಾರ್ಜನೆ ಸಿಗಬೇಕು, ಶಾಲೆಗೆ ಒಂದು ಹೆಸರಿದೆ, ಆ ಹೆಸರನ್ನು ಉಳಿಸಬೇಕು ಹೇಳುವ ಸದುದ್ದೇಶದಿಂದ ಸರ್ ಜೊತೆ ಮುಖ್ಯವಾಗಿ ಒಂದು ವಿಷಯ ಹೇಳ್ತೇನೆ. ನಾವು SDMC ಅವರು ಹೋದಾಗ ನಮ್ಮ ಎದುರಿಗೆ ಸಾಮಾನ್ಯ 20-25 ಒಂದು ಊರಿನ ಶಾಲೆಯ ಪಾಲಕರು ಬಂದು ಕೂತ್ಕೊಳ್ತಿದ್ರು, ಗಲಾಟೆ ಮಾಡ್ತಾಯಿದ್ರು. ಒಂದು ಶಾಲೆಗೆ ಒಂದು ಶಿಕ್ಷಕರು ಇಲ್ಲದೆ ಇರೋ ಶಾಲೆನೂ ಇದೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ, ಅದೇ ಊರಿನಲ್ಲಿ ಕಲಿತ ಒಂದು ಒಳ್ಳೆಯ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಶಾಲೆಗೆ ಪಾಠ ಮಾಡಬೇಕು ಅಂಥ ಸಂದರ್ಭ ಕೂಡ ಇದೆ. ಆದರೂ ಕೂಡ ನಮ್ಮ ಶಾಲೆಯಲ್ಲಿ ಸ್ಟೂಡೆಂಟ್ ಇದ್ದಾರೆ, ಶಿಕ್ಷಕರ ಕೊರತೆ ಇದ್ದಾಗ ಊರಿನ ಪಾಲಕರು ಬಂದು ಗಲಾಟೆ ಮಾಡೋ ಸಂದರ್ಭದಲ್ಲಿ ಅವರು ಮುಗಿಸ್ಕೊಂಡು ಹೋದ ಮೇಲೆ ಅಥವಾ ಅವರು ಇದ್ದಾಗ BO sir ಅವರು ಪ್ರೀತಿಯಿಂದ ನಮ್ಮನ್ನು ಕರೆದು ಎದುರು ಕುಳಿಸ್ಕೊಂಡು ಏನಾಗಬೇಕಾಗಿತ್ತು ನಮ್ಮ ನಾಗರಾಜ್ ಸರ್, ಸರ್ ಈ ಥರ ಇದೆ, ಶಿಕ್ಷಕರ ಕೊರತೆ ಇದೆ, ನಮಗೆ ಶಿಕ್ಷಕರು ಬೇಕಾಗಿತ್ತು, ಬಹಳ ತೊಂದರೆ ಇದೆ, ಎಲ್ಲ ಶಾಲೆಗೂ ಕೊಡಬೇಕು, ಆದರೆ ಪ್ರಯತ್ನ ಮಾಡ್ತೇನೆ ಸರ್. ಪ್ರಯತ್ನ ಅನ್ನೋ ವಿಷಯ ನಮಗೆ ಬೇಡ, ಶಿಕ್ಷಕರು ಬೇಕು, ನಮ್ಗೆ ಅವಶ್ಯಕತೆ ಇದೆ. ಅದರ ಒಂದು ಹೇಳುವ ರೀತಿ ನಮ್ದು ಹೇಗಿತ್ತು ಕೇಳಿದ್ರೆ, ಸರ್ ಇದ್ದಾರೆ, ಎದುರಿಗೆ ಇದ್ದಾರೆ, ಅತ್ಯಂತ ವಿನಮ್ರವಾಗಿ ಶಾಂತ ರೀತಿಯಿಂದ ತಾಳ್ಮೆಯಿಂದ ಸರಿಗೆ ನಾವು ಕೇಳ್ತಾ ಇದ್ವಿ. ಯಾಕೆ ಕೇಳ್ತಾ ಇದ್ವಿ ಕೇಳಿದ್ರೆ, ಅವರು ನಮ್ಮ ತಾಳ್ಮೆ ನೋಡಿ ಶಿಕ್ಷಕರನ್ನು ಕೊಡಬೇಕು. ಸತ್ಯನಾ ಸರ್? ಕರೆಕ್ಟ್. ಹಾಂ, ಆ ಒಂದು ವಿನಮ್ರತೆ. ಈಗ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು, 25 ಜನ ಹೋಗಿ ಪಾಲಕರು ಕೂತ್ಕೊಂಡ್ರು ಶಿಕ್ಷಕರು ಸಿಗಲಿಲ್ಲ. ನಾವು ಒಬ್ಬಿಬ್ಬರು ಹೋಗಿ ಒಂದು 10 ನಿಮಿಷ ತಾಳ್ಮೆಯಿಂದ, ಪ್ರೀತಿಯಿಂದ, ಗೌರವದಿಂದ, ವಿಶ್ವಾಸದಿಂದ ಅವ್ರ ಹತ್ರ ಏನು ಕೇಳಿದ್ರಲ್ಲ, ಕಳೆದ 3 ವರ್ಷಗಳಿಂದ ತಾರಗೋಡ್ ಶಾಲೆಗೆ ಶಿಕ್ಷಕರ ಕೊರತೆ ಆಗದೇ ಇರೋ ರೀತಿಯಲ್ಲಿ ನಮ್ಮ ಶಿಕ್ಷಣ ಇಲಾಖೆ ಸಹಕಾರ ಮಾಡಿದೆ. ದಯವಿಟ್ಟು ಒಂದು ಚಪ್ಪಾಳೆ. ಹೆಮ್ಮೆ ಆಗ್ತಾ ಇದೆ. ಯಾಕೆ ಹೆಮ್ಮೆ ಆಗ್ತಾ ಇದೆ ಕೇಳಿದ್ರೆ, ಓದುವಂಥ ಮಕ್ಕಳಿಗೆ ಶಿಕ್ಷಕರಿದ್ದರೆ ಒಳ್ಳೆಯ ಶಿಕ್ಷಣ ಸಿಗ್ತದೆ, ವಿದ್ಯಾಭ್ಯಾಸ ಮಾಡಲಿಕ್ಕಾಗ್ತದೆ, ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ಲಿಕ್ಕಾಗ್ತದೆ, ಶಾಲೆಗೊಂದು ಕೀರ್ತಿ ಬರ್ತದೆ, ಸಾಧಿಸ್ಬೋದು. ಅದೇ ರೀತಿ ನಾನು ವೈಯಕ್ತಿಕವಾಗಿ ಸರ್ ಇವತ್ತಿನ ದಿವಸ ಈ ವೇದಿಕೆ ಮೂಲಕ ನಮ್ಮೆಲ್ಲ ಪಾಲಕರು, ಮುದ್ದು ಮಕ್ಕಳು, ಶಾಲಾ ಶಿಕ್ಷಕ ವೃಂದದವರ ಪರವಾಗಿ, SDMC ಪರವಾಗಿ ತಮಗೆ DDPI ಸರಿಗೆ ಮತ್ತು BO ಸರಿಗೆ ತುಂಬು ಹೃದಯದ ಧನ್ಯವಾದವನ್ನು, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆ ಈ ಕೃತಜ್ಞತೆ, ಯಾಕೆ ಈ ಕೈ ಮುಗಿದು ಅಂತ ಕೇಳಿದರೆ, ಸ್ವಲ್ಪ ಲಕ್ಷ್ಯ ಕೊಡಿ. ಬರುವ ವರ್ಷ ಮಾರ್ಚಲ್ಲಿ ಹೆಡ್ ಮಾಸ್ಟರ್ ರಿಟೈರ್ಡ್ ಆಗ್ತಾ ಇದ್ದಾರೆ. ಮಾರ್ಚಲ್ಲಿ ಹೆಡ್ ಮಾಸ್ಟರ್ ರಿಟೈರ್ಡ್ ಆಗ್ತಿದ್ದಾರೆ. ಮುಂದಿನ ವರ್ಷ HM ಇರುವುದಿಲ್ಲ ತಾರಗೋಡು ಶಾಲೆಗೆ. ಇದು ಕೈ ಮುಗಿಯುವುದು, ರಿಕ್ವೆಸ್ಟ್ ಮಾಡಿ ಬೇಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟು ಸುಚೇತಾ ಟೀಚರು ಡೆಪ್ಯುಟೇಷನ್ ಮೇಲೆ ನಮ್ಮ ತಾರಗೋಡು ಶಾಲೆಗೆ ಬಂದವರು, ನಮ್ಮ ಶಾಲೆ ಶಿಕ್ಷಕರಲ್ಲ. ಒತ್ತಾಯ ಮಾಡಿ, ರಿಕ್ವೆಸ್ಟ್ ಮಾಡಿ, ಬೇಡ್ಕೊಂಡು ತಂದ್ಕೊಂಡಿದ್ದೇವೆ. ಆಮೇಲೆ 8ನೇ ತರಗತಿ ಇರೋದ್ರಿಂದ ಒಂದು ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಹ್ಯಾಂಡ್ ಬೇಕೇ ಬೇಕು ನಮ್ಮ ಸ್ಕೂಲಿಗೆ. ಅದು ಏನಾಗಿದೆ, ಗಣಪತಿ ಸರ್ ಇಷ್ಟು ವರ್ಷ ಮ್ಯಾನೇಜ್ ಮಾಡಿದರು, ಆದರೆ ಅವರು ವರ್ಗಾವಣೆ ಆದ ನಂತರ ಒಂದು ಒಳ್ಳೆಯ ಶಿಕ್ಷಕರು ಬೇಕಿತ್ತು. ಆದರೆ ನಮಗೆ ರೆಗ್ಯುಲರ್ ಶಿಕ್ಷಕರು ಸಿಗಲಿಲ್ಲ, ಗೌರವ ಅತಿಥಿ ಶಿಕ್ಷಕರು ಸಿಕ್ಕಿದ್ರು. ಅವರನ್ನು ಅರೇಂಜ್ ಮಾಡಲಿಕ್ಕೆ ಉತ್ತಮ ಸಹಕಾರ ಮಾಡಿದ್ದಾರೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಹೇಳಲಿಕ್ಕೆ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್. ಇದು ಮೊದಲನೇ ವಿಚಾರ. ಎರಡನೇ ವಿಚಾರ ಏನು ಅಂತ ಕೇಳಿದರೆ, NMMS ವಿಚಾರನೇ ನಾನು ಮಾತನಾಡ್ತೇನೆ. ನಮ್ಮ ಶಾಲೆ ತಾರ್ಗೋಡ್ ಶಾಲೆ NMMS ಅಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಇದೆ, ಕರ್ನಾಟಕದಲ್ಲಿ ಹೆಸರುವಾಸಿ ಇದೆ, ತಾಲೂಕಿನಲ್ಲಿ one of the best school ಅಂತ ಹೆಸರನ್ನು ಗಳಿಸಿದೆ. ಇದು ನಾವು BO ಆಫೀಸಲ್ಲಿ ಹೋಗಿ ಕುತ್ಕೊಂಡಾಗ ಅವರ ಅಕ್ಕಪಕ್ಕ ಇರುವಂತಹ ಗಣ್ಯಾತಿ ಗಣ್ಯ ಶಿಕ್ಷಕರು ಈ ವಿಷಯವನ್ನು ನಮ್ಮ ಎದುರಿಗೆ ಮಾತನಾಡ್ತಾರೆ. ಬಹಳ ಹೆಮ್ಮೆ ಅನಿಸ್ತಾ ಇದೆ. ಕಳೆದ 6ರಿಂದ 8 ವರ್ಷಗಳಲ್ಲಿ ಸರ್ 32 ಸ್ಟೂಡೆಂಟ್ NMMS ಪಾಸಾಗಿ ವರ್ಷಕ್ಕೆ 12,000ದಂತೆ 4 ವರ್ಷ 48,000 ಒಂದು ವಿದ್ಯಾರ್ಥಿ, ಅಂತಹ 32 ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ NMMS ಪಾಸಾಗಿ ಸ್ಕಾಲರ್ಶಿಪ್ಪನ್ನು ಪಡೀತಾ ಇದ್ದಾರೆ. ಚಪ್ಪಾಳೆ ಹೊಡೀರಿ, ವಿದ್ಯಾರ್ಥಿಗಳ ಪರವಾಗಿ ಮಾತನಾಡ್ತಾ ಇದ್ದೇನೆ, ಬೇಜಾರು ಮಾಡ್ಕೊಳ್ಬೇಡಿ. ಚಪ್ಪಾಳೆ ಹೊಡೆಯುವಾಗ ಚಪ್ಪಾಳೆ ಹೊಡೀರಿ, ಬೈಯುವಾಗ ಬಾಯಿ ಬಿಟ್ಟು ಬೈರಿ, ಬೇಜಾರಿಲ್ಲ. ಇದನ್ನು ಯಾಕೆ ಹೇಳ್ತಿದ್ದೇನೆ ಅಂತ ಕೇಳಿದರೆ, ವಿದ್ಯಾರ್ಥಿಗಳು ಸುಮ್ಮನೆ ಪಾಸಾಗಿಲ್ಲ. ಇದು ಈ ಎಕ್ಸಾಮ್ ಹೇಳೋದು ಒಂದು ಕಾಂಪಿಟೇಟಿವ್ ಎಕ್ಸಾಮ್, ಸುಮ್ಮನೆ ಹೋಗಿ ಬರೆದ್ರೆ ಸಿಗಲ್ಲ. IAS IPS ಅಧಿಕಾರಿಗಳು ಬರೆಯುವಂಥ ಒಂದು ಎಕ್ಸಾಮ್ ಥರ ಈ ಎಕ್ಸಾಮ್. ಸುಮ್ಮನೆ ನಾನು ಕಲ್ತ್ಕೊಂಡೆ ಬರದೆ ಅಂತಂದರೆ ಪಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬರೇ ಪಾಸಾದ್ರೆ ಆಗಲ್ಲ, ತೇರ್ಗಡೆ ಆಗಬೇಕು, ಸ್ಕಾಲರ್ಶಿಪ್ ಪಡಿಲಿಕ್ಕೆ ಅರ್ಹತೆಯನ್ನು ಪಡಿಬೇಕು. ನಮ್ಮ ಶಾಲೆ ವಿದ್ಯಾರ್ಥಿಗಳು ಪ್ರತಿ ವರ್ಷ ಜಿಲ್ಲೆಗೆ ಒಬ್ಬರು ಪ್ರಥಮ, ಒಬ್ಬರು ದ್ವಿತೀಯ, ಒಬ್ಬರು ತೃತೀಯ. ಒಂದು ವರ್ಷ ಸಿರ್ಸಿ ಎಕ್ಸಾಂಪಲ್ ನಾನು ಮಾರಿಕಾಂಬ ಶಾಲೆನೇ ತಗೊಳ್ತೇನೆ. ಸಮುದ್ರ ಅದು, ಶಾಲೆ ಅಲ್ಲ, ಹೈಸ್ಕೂಲ್ ಅಲ್ಲ, ಅದು ಸಮುದ್ರ. ಯಾಕೆಂದರೆ ತುಂಬ ಜನ ಶಿಕ್ಷಕರಿದ್ದಾರೆ, ಮಕ್ಕಳ ಸಂಖ್ಯೆ ಅವರಿಗೆ ಕ್ಲಾಸ್ ನಡೆಸ್ಲಿಕ್ಕೆ ಸಾಧ್ಯನೇ ಇಲ್ಲ, ನೀವು ಬರಬೇಡ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಅಂತಹ ಒಂದು ಶಾಲೆಗೆ ಕಾಂಪಿಟೇಷನ್ ಮಾಡಿದಂತಹ ತಾರ್ಗೋಡ್ ಶಾಲೆ ಕಳೆದ 2 ವರ್ಷದ ಹಿಂದೆ NMMS ಅಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದೆ. ತಾರ್ಗೋಡ್ ಶಾಲೆಯಿಂದ ಒಂದು ಹೈಸ್ಕೂಲಿಗೆ ಹೋಗಿದ್ದಾರೆ ಅಂತಂದರೆ ಕಣ್ಣು ಮುಚ್ಕೊಂಡು ಅಡ್ಮಿಷನ್ ಮಾಡ್ಕೊಳ್ತಾರೆ. ಆ ಒಂದು ವಿದ್ಯಾ ಮಂದಿರ ನಮ್ಮ ತಾರ್ಗೋಡ್ ಶಾಲೆ. ಹಾಗಾಗಿ ಆ NMMS ಸ್ಟೂಡೆಂಟಿಗೆಲ್ಲ ನಾನು ಚಿರಋಣಿ. ಮತ್ತು ಈ ವರ್ಷ ಎಕ್ಸಾಮ್ ಮುಗಿಲಿಲ್ಲ, ಅದು ಪೋಸ್ಟ್ಪೋನ್ ಆಗ್ತಾ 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 2-3 ಡೇಟ್ ಪೋಸ್ಟ್ಪೋನ್ ಆಗಿಬಿಡ್ತು. ಮೋಸ್ಟ್ಲಿ ನೆಕ್ಸ್ಟ್ ಏಪ್ರಿಲ್ ಫೆಬ್ರವರಿ 2ಕ್ಕೇನೋ ಎಕ್ಸಾಮ್ ಇದೆ.
ಈ ವರ್ಷನ ಎಕ್ಸಾಮ್ ಕುತ್ಕೊಳ್ಳುವ ಮಕ್ಕಳಿಗೆ ಶುಭಾಶಯವನ್ನು ಈ ವೇದಿಕೆ ಮೂಲಕ ಕೋರ್ತಾ ಇದ್ದೇನೆ. ಮೂರನೇದಾಗಿ ಪಾಲಕರಿಗೆ ನಾವೊಂದು ಕಿವಿ ಮಾತು ಈ ವೇದಿಕೆ ಮುಖಾಂತರ ಹೇಳಲೇಬೇಕು. ಯಾಕೆ ಅಂತ ಕೇಳಿದರೆ, ಇಷ್ಟೊಂದು ಜನ ಪಾಲಕರು ಸೇರ್ಲಿಕ್ಕೆ ಸಾಧ್ಯನೇ ಇಲ್ಲ. SDMC ಮೀಟಿಂಗಲ್ಲಿರ್ಬೋದು ಅಥವಾ ಸಭೆಗೆ ಬನ್ನಿ ಅಂತ ಕರೆದ್ರೆ, ದಯವಿಟ್ಟು ಪಾಲಕರೇ ಒಂದ್ಸರಿ ಲಕ್ಷ್ಯ ಕೊಡಿ. ಶಾಲೆಗೆ ಮಕ್ಕಳ ಸಂಖ್ಯೆ ತುಂಬ ಇದೆ. ಸರ್ಕಾರಿಯ ಶಾಲೆಗೆ ನಿಮ್ಮ ಮಕ್ಕಳನ್ನು ಕಳಿಸ್ತಿದ್ದೀರಿ, ಆದರೆ ಮಕ್ಕಳ ಗೈರು ಹಾಜರಾತಿ ಹೆಚ್ಚಾಗ್ತಾ ಇದೆ. ದಯವಿಟ್ಟು ಪಾಲಕರೇ ಲಕ್ಷ್ಯ ಕೊಡಿ, ಮಕ್ಕಳ ಗೈರು ಹಾಜರಾತಿ ಹೆಚ್ಚಾಗ್ತಾ ಇದೆ. ಮನೆಯಲ್ಲಿ ಮದುವೆ, ಮನೆಯಲ್ಲಿ ಮುಂಜಿ, ಪಕ್ಕದ ಮನೆಯಲ್ಲಿ ಸತ್ಯನಾರಾಯಣ ಕತೆ, ಪಕ್ಕದ ಮನೆಯಲ್ಲಿ ವಿಶೇಷ, ನನಗೆ ಇವತ್ತು ಆರಾಮಿಲ್ಲ, ನಾನು ಇವತ್ತು ಊರು ಬಿಟ್ಟು ಹೋಗಿದ್ದೆ, ನನಗೆ 4 ದಿವಸ ಬರ್ಲಿಕ್ಕಾಗಲ್ಲ, ನನಗೇನೋ ತೊಂದರೆ ಆಗಿದೆ. ಪಾಲಕರೇ, ಈ ವೇದಿಕೆ ಮುಂದೆ ಈ ವಿಷಯವನ್ನು ಯಾಕೆ ಹೇಳ್ತಿದ್ದೇನೆ ಅಂತ ಕೇಳಿದರೆ, ಮಕ್ಕಳನ್ನು ಶಾಲೆಗೆ ಸೇರಿಸಿದ ಮೇಲೆ ಪೂರ್ತಿ ಜವಾಬ್ದಾರಿಯನ್ನು ಪಾಲಕರು ಸ್ವಲ್ಪ ವಹಿಸಬೇಕು. ಬರೇ ಶಾಲೆಗೆ ಅಡ್ಮಿಷನ್ ಮಾಡಿದ ತಕ್ಷಣ ಶಾಲಾ ಶಿಕ್ಷಕರು ಅದರ ಹೊಣೆಯನ್ನು ಹೊರುವಂಥದ್ದಲ್ಲ. ತಾವು ಕನಿಷ್ಠ ತಿಂಗಳಿಗೆ 15 ದಿವಸಕ್ಕೊಂದು ಅಥವಾ ತಿಂಗಳಿಗೆ ಒಂದು ಸರಿ ಯಾರು ಪಾಲಕರ ಶಾಲೆಗೆ ಬಂದು ನಮ್ಮ ಮಕ್ಕಳು, ನನ್ನ ಮಗ ಅಥವಾ ನನ್ನ ಮಗಳು ಯಾವ ರೀತಿ ವಿದ್ಯಾರ್ಜನೆಯಲ್ಲಿದ್ದಾಳೆ, ಕನ್ನಡದಲ್ಲಿ ಹೇಗೆ, ಇಂಗ್ಲೀಷಲ್ಲಿ ಹೇಗೆ, ಮ್ಯಾಥಮೆಟಿಕ್ಸಲ್ಲಿ ಹೇಗೆ, ಸೈನ್ಸಲ್ಲಿ ಹೇಗೆ, ಸೋಷಿಯಲ್ ಸೈನ್ಸಲ್ಲಿ ಹೇಗೆ ಅಂತ, ಹಿಂದಿಯಲ್ಲಿ ಹೇಗೆ, ಇಂಗ್ಲೀಷಲ್ಲಿ ಹೇಗೆ ಅಂತ ಬಂದು ವಿಚಾರ ಮಾಡಬೇಕು. ಯಾಕೆ ವಿಚಾರ ಮಾಡಬೇಕು ಅಂತ ಕೇಳಿದರೆ, ಮಕ್ಕಳು ಯಾವ ಸಬ್ಜೆಕ್ಟಲ್ಲಿ ಕಡಿಮೆ ಅಂಕವನ್ನು ಪಡೆಯುತ್ತಿದ್ದಾರೆ, ಇದು ಯಾತಕ್ಕೋಸ್ಕರ? ಶಿಕ್ಷಣದ ಶಿಕ್ಷಕರ ಕೊರತೆನೋ ಕಲಿಸುವ ವಿಚಾರದಲ್ಲಿ, ಅಥವಾ ನಮ್ಮ ಮಕ್ಕಳಿಗೆ ಗ್ರಹಿಕೆ ಶಕ್ತಿ ಕಡಿಮೆ ಇದೆಯೋ, ಅಥವಾ ನಮ್ಮ ಮಕ್ಕಳು ಓದೋದಿಲ್ವೋ, ಅದನ್ನು ಗಮನದಲ್ಲಿಟ್ಕೊಂಡು ಪಾಲಕರು ಶಾಲೆಗೆ ಬಂದು ಪ್ರತಿಯೊಂದು ಮಕ್ಕಳನ್ನು ಅವರವರ ಮಕ್ಕಳ ಜವಾಬ್ದಾರಿಯುತವಾಗಿ ಚರ್ಚೆ ಮಾಡಿದರೆ ಇನ್ನೂ ಹೆಚ್ಚಿನ ಒಳ್ಳೆಯ ಶಿಕ್ಷಣವನ್ನು ಪಡೆಯುವುದರ ಜೊತೆಗೆ ತಮ್ಮ ಮಕ್ಕಳು ಉತ್ತಮ ಭವಿಷ್ಯವನ್ನು ಪಡೀತಾರೆ ಹೇಳುವಂಥ ಒಂದು ವಿಚಾರವಾದ ಒಂದು ಸಂಗತಿಯನ್ನು ತಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಸರ್ಕಾರಿ ಶಾಲೆ ಕಡಿಮೆ ಶಾಲೆ ಅಂತ ನೀವು ಭಾವಿಸಬೇಡ್ರಿ ಯಾರು ಕೂಡ. ಏನು ದೇಶದಲ್ಲಿ ಉತ್ತಮ ಮಟ್ಟದಲ್ಲಿ ಹೆಸರು ಪಡೆದಾರೋ ಅವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರು. ಹಾಗಾಗಿ ಸರ್ಕಾರಿ ಶಾಲೆ ಅಂದರೆ ಕೀಳರಿಮೆ ಬೇಡ ನಿಮಗೆ. ಪ್ರತಿಯೊಬ್ಬರ ಪಾಲಕರು ಇವತ್ತಿಂದನೇ ನಾಳೆ ನನ್ನ ಮಕ್ಕಳನ್ನು, ಮುಂದಿನ ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸ್ತೇವೆ ಹೇಳುವಂಥ ಒಂದು ಭಾವನೆಯನ್ನು, ಚಿಂತನೆಯನ್ನು ತಮ್ಮ ಮನದಲ್ಲಿ ರೂಪಿಸ್ಕೊಳ್ಬೇಕು. ಜೊತೆಗೆ ನಮ್ಮ ಮುದ್ದು ಮಕ್ಕಳು, ದಯವಿಟ್ಟು ನಮ್ಮ ಮುದ್ದು ಮಕ್ಕಳು ಹೆಚ್ಚಿನ ಗಮನವನ್ನು ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಅನ್ನುವುದನ್ನು ನಾ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಸರ್ಕಾರಿ ಶಾಲೆ ಕಡಿಮೆ ಇಲ್ಲ, 1 ರೂಪಾಯಿ ಫೀಸ್ ಕೊಡಲ್ಲ ನೀವು ಸರ್ಕಾರಿ ಶಾಲೆಗೆ, 1 ರೂಪಾಯಿ ಫೀಸ್ ಕೊಡಲ್ಲ. ಒಂದು ಊಟದ ವ್ಯವಸ್ಥೆ ಇದೆ, ಶೂ ಕೊಡ್ತಾರೆ, ಸಾಕ್ಸ್ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ, ತತ್ತಿ ಕೊಡ್ತಾರೆ, ಎಗ್ ಚಿಕ್ಕಿ ಕೊಡ್ತಾರೆ, ಡ್ರೆಸ್ ಕೊಡ್ತಾರೆ, ಇನ್ನೇನು ಬೇಕು? ಎಲ್ಲ ಫ್ರೀಯಾಗಿ ಕೊಟ್ಟು ಸರ್ಕಾರಿ ಶಾಲೆಗೆ ಬನ್ನಿ ಅಂದರೆ ಸರ್ ಆವಾಗ ಹೇಳಿದಾಗೆ ಸಾಕ್ಸು ಬೂಟು ಹಾಕ್ಕೊಂಡು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದನ್ನು ಖರ್ಚು ಮಾಡಿಕೊಂಡು ಬಸ್ ಮೇಲೆ ನಮ್ಮ ಮಕ್ಕಳು ಹೋದರೆ ನಮಗೆ ಸಮಾಧಾನ. ಯಾಕೆ ಸರ್ಕಾರಿ ಶಾಲೆಗೆ ಬಂದ್ಕೊಂಡು ನಮ್ಗೆ ಇಂಗ್ಲೀಷ್ ಟೀಚರ್ ಹತ್ರ ಇಂಗ್ಲೀಷ್ ಕಲಿಸಿ ನಮ್ಮ ಮಕ್ಕಳು ಇಂಗ್ಲೀಷಲ್ಲಿ ತೊಂದರೆ ಆಗ್ತದೆ, ಅದಕ್ಕಾಗಿ ನಾವು ಬೇರೆ ಶಾಲೆಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡ್ತೇವೆ ಅಂತ ಹೇಳಲಿಕ್ಕಾಗಲ್ವಾ? ಆಗತ್ತೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸುವ ವ್ಯವಸ್ಥೆ ಮಾಡಿ ಅಂತ ಈ ವೇದಿಕೆ ಮೂಲಕ ತಮಗೆ ಮನವರಿಕೆ ಮಾಡ್ತಿದ್ದೇನೆ. ನಾಲ್ಕನೇ ವಿಷಯ, ಈಗಾಗಲೇ ತಮ್ಮೆದುರಿಗೆ ಗಣ್ಯಾತಿ ಗಣ್ಯ ಮಹಾದಾನಿ ದೇವರುಗಳನ್ನು ಸನ್ಮಾನ ಮಾಡಿದ್ದನ್ನು ನೀವು ನೋಡಿದಿರಿ. ಶ್ರೀಯುತ VR Bhat, ಶ್ರೀಯುತ RS Belkere, ಶ್ರೀಯುತ ಶ್ರೀ ಡಾಕ್ಟರ್ ಮಹೇಶ್ ಭಟ್. ಡಾಕ್ಟರ್ ಮಹೇಶ್ ಭಟ್ ಇವರು ಸಾರ್ವಜನಿಕ ಪಂಡಿತ್ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲಿ ಸ್ತ್ರೀರೋಗ ತಜ್ಞ ವೈದ್ಯರು. ಅವರು ಈಗಾಗಲೇ ನನಗೆ ಫೋನ್ ಕಾಲದ ಮೂಲಕ ಹೇಳಿದರು, ತಾನೊಂದು ಸಿಜರಿನ್ ಇದರಲ್ಲಿ ಇದ್ದೇನೆ, ಈಗ ದಯವಿಟ್ಟು ಬರಲಿಕ್ಕೆ ಆಗಲ್ಲ, ಬೇಜಾರು ಮಾಡ್ಕೊಳ್ಬೇಡ್ರಿ ಅಂತ ಸಂದೇಶವನ್ನು ಹೇಳೋದ್ರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಕೋರಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಏನು ನನಗೆ ನಾವು ಈ ಗಣ್ಯ ದಾನಿಗಳನ್ನು, ಮಹಾದಾನಿ ದೇವರುಗಳನ್ನು ದೇವರು ಅಂತಲೇ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದರೆ, ಸರ್ ನಮ್ಮ ಶಾಲೆಗೆ ಈ ತರಹ ಒಂದು ಶಾಲೆ ಇಷ್ಟು ಒಂದು ಇತಿಹಾಸ ಇದೆ, 78 ವರ್ಷಗಳದ್ದು. ನಮ್ಮ ಶಾಲೆಗೆ ಇಷ್ಟು ಮಕ್ಕಳ ಸಂಖ್ಯೆ ಇದೆ, ನಮ್ಮ ಶಾಲೆಗೆ ಪಾಠೋಪಕರಣಕ್ಕೆ ಸಂಬಂಧಪಟ್ಟು ಒಂದು ವಸ್ತುವನ್ನು ನೀಡಿ ಅಂತ ಹೇಳಿದಾಗ ಮನಸ್ಸು ಬಿಚ್ಚಿ ಬೈಲ್ಕೇರಿ ಸರ್ ಆಗಿರ್ಬೋದು, NG Bhat sir ಆಗಿರ್ಬೋದು, VR ಭಟ್ರಾಗಿರ್ಬೋದು, NV ಭಟ್ರಾಗಿರ್ಬೋದು, ನಮ್ಮ ಮಾರ್ಕಂಡೆ ಟೀಚರ್ ಬಂದೋದ್ರು ಅವರಾಗಿರ್ಬೋದು, ಜೊತೆಗೆ ನಮ್ಮ ಅಪ್ಪು ಆಗಿರ್ಬೋದು, ನಾಗರಾಜ್ ಅವರು, ನೇತ್ರಾವತಿ ಪಟ್ಗಾರ್ ಆಗಿರ್ಬೋದು, ಅದೇ ರೀತಿ ಮಂಜುನಾಥ್ ಅವರಾಗಿರ್ಬೋದು. ಹೀಗೆ ನನ್ನ ಸಂಖ್ಯೆಯಲ್ಲಿ ಕಳೆದ 3 ವರ್ಷಗಳಲ್ಲಿ ಇಷ್ಟು. ನಾನು ಈ ಸಂಖ್ಯೆಯ ಪಟ್ಟಿಯ ವಿಚಾರವನ್ನು ಸರ್ ಎದುರಿಗೆ ಹೇಳಿದರೆ ಕನಿಷ್ಠ ಒಂದು 20-25 ಸಂಖ್ಯೆ ಇದೆ. ಅದಕ್ಕಾಗಿ ತಮ್ಮೆಲ್ಲ ಸ್ಟೀವನ್ ಡಿಸೋಜ ಇರ್ಬೋದು, ಅವು ಎಲ್ಲ ಮಹಾದಾನಿ ದೇವರುಗಳಿಗೆ ನಾನು ಹೇಳಿದ ಒಂದು ಮಾತಿಗಾಗಿ ಶಾಲೆಯ ಮೇಲೆ ಗೌರವಯುತವಾಗಿ ಒಳ್ಳೊಳ್ಳೆ ವಸ್ತುವನ್ನು ಶಾಲೆಗೆ ಕಿರು ಕಾಣಿಕೆಯಾಗಿ, ದೇಣಿಗೆಯಾಗಿ, ಕೊಡುಗೆಯಾಗಿ ನೀಡಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ನನ್ನ ವೈಯಕ್ತಿಕವಾದ ಅನಂತ ಅನಂತ ಧನ್ಯವಾದ ಮತ್ತು ಕೃತಜ್ಞತೆ. ದಯವಿಟ್ಟು ಅವರಿಗೆ ಅಂಥವ್ರಿಗೊಂದು ಚಪ್ಪಾಳೆ. ಈ 4 ವಿಷಯವನ್ನು ನಾನು ಹೇಳಲೇಬೇಕು ಅಂತ ವಿಚಾರ ಮಾಡಿರೋದು. ಇನ್ನು ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗ್ತದೆ, ಶಾಲಾ ಕಾರ್ಯಕ್ರಮ ಮುಂದುವರಿತದೆ. ನನಗೆ ಈ ಒಂದು ಶುಭ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ, ಶಾಲಾ ಕಮಿಟಿಯವರಿಗೂ, ಶಿಕ್ಷಕ ವೃಂದದವರಿಗೂ, ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಪಾಲಕರು, ಮುದ್ದು ಮಕ್ಕಳು, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರೋಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೀರಪ್ಪ ಪಟ್ಗಾರ್ ಅವರಿಗೆ ಅಭಿನಂದನೆಗಳು. ಈಗ ಗಣ್ಯರಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕು ಅಂತ ಸಮಿತಿ ಸದಸ್ಯರಾದಂಥ ರಫೀಕ್ ಮತ್ತು ದತ್ತಾತ್ರೇಯ ದೇವಾಡಿಗ ಅವರನ್ನು ವಿನಂತಿಸ್ಕೊಳ್ತಾ ಇದ್ದೇನೆ.
ನೆನಪಿನ ಕಾಣಿಕೆಯನ್ನು ನೀಡುವಂಥ ಒಂದು ಸಮಯ. ದಯಮಾಡಿ ಎಲ್ಲರೂ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. SDMC ಸದಸ್ಯರಿಗೆ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಬಣ್ಣದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟಂಥವರು, ಅದಕ್ಕೆ ಕೊಡುಗೆಯನ್ನು ನೀಡಿದಂಥವರು ನಮ್ಮ ಶಾಲೆಯ ಅಮೃತ ಮಹೋತ್ಸವ ಸಮಿತಿಯ ಸದಸ್ಯರು ಮತ್ತು ಅಧ್ಯಕ್ಷರು. ಆ ಸಮಿತಿಗೆ ನಾನು ಈ ಸಂದರ್ಭದಲ್ಲಿ 108 ನಮಸ್ಕಾರವನ್ನು ಸಲ್ಲಿಸ್ತಾ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. 30,000 ರೂಪಾಯಿಗಳ ದೇಣಿಗೆಯನ್ನು ಅವರು ಈ ಸಂದರ್ಭದಲ್ಲಿ ನೀಡಿರುತ್ತಾರೆ. ಹಾಗೆ ನಮ್ಮ ನಾಗರಾಜ್ ಎಸ್ ಹೆಗಡೆ ಅವರು ನಮ್ಮ ಶಾಲೆಯಲ್ಲಿ ಸತತವಾಗಿ ಕಳೆದ 3-4 ತಿಂಗಳಿಂದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವಾರ ರಸಪ್ರಶ್ನೆ ಕಾರ್ಯಕ್ರಮವನ್ನು, ಅದಕ್ಕೆ ಪ್ರಾಯೋಜಕತ್ವವನ್ನು ವಹಿಸ್ಕೊಂಡಂಥವರು ನಾಗರಾಜ್ ಹೆಗಡೆ ಅವರು. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಅರ್ಪಿಸುವುದರೊಂದಿಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಮಕ್ಕಳ ಮನೋರಂಜನಾ ಕಾರ್ಯಕ್ರಮ ಶುರುವಾಗ್ತದೆ. ಸಮಾರೋಪ ಕಾರ್ಯಕ್ರಮಕ್ಕಾಗಿ ವೇದಿಕೆಯ ಅಧ್ಯಕ್ಷರಾದಂಥ ಶ್ರೀಯುತ MP Hegde ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯರೇ ಹಾಗೂ ಮುದ್ದು ಮಕ್ಕಳೇ ಹಾಗೂ ಪಾಲಕ ಪೋಷಕರೇ, ಹೆಚ್ಚಿಗೆ ಮಾತಾಡಲಿಕ್ಕಿಲ್ಲ, ಸುಮ್ಮನೆ ಇರ್ರಿ ಎಲ್ಲರೂ. ಮಕ್ಕಳೇ, ನೀವು ಮಾತಾಡ್ತಾ ಇದ್ರೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರ್ತೇನೆ. ನೀವು ಮಾತು ಬಂದ್ ಮಾಡಿದರೆ ನಾನು ಮಾತನ್ನು ಬೇಗ ಮುಗಿಸ್ತೇನೆ. ತಾರಗೋಡು ಶಾಲೆಯೊಟ್ಟಿಗೆ ಒಂದು 4-5 ವರ್ಷಗಳ ಅನುಭವ ಇದೆ ನನಗೆ. ನಾನು ಮೂಲತಃ ಪರವೂರಿಂದ ಬಂದವನು. ಇಲ್ಲಿ ಬಂದು ಇಲ್ಲಿ ವಾಸ್ತವ ಒಂದು ಇಲ್ಲೇ ನನ್ನ ಮಕ್ಕಳ ಮರಿಗಳನ್ನು ನಾನು ಶಾಲೆಗೆ ಕಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಈ 2 ವರ್ಷಗಳಿಂದಲೂ ಅಧ್ಯಕ್ಷರಾಗಿ SDMC ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನನಗೆ ಅನುಭವ ಆಗ್ತಾ ಇದೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಾರಗೋಡು ಈ ಒಂದು ಶಬ್ದಕ್ಕೆ ಒಂದು ಮಹತ್ವವಾದ ಶಕ್ತಿ ಇದೆ ಅನ್ನಿಸ್ತಾ ಇದೆ ನನಗೆ. ಯಾಕೆ ಹೇಳ್ತೇನೆ ಈ ಮಾತನ್ನ ಅಂದ್ರೆ, ಏನಾದ್ರು ಒಂದು ಉದ್ದೇಶ ಇಟ್ಟುಕೊಂಡು ಒಂದು ಕೈ ಎತ್ತೋದೇ ತಡ, ಅದು ಆ ಕೈ ಜೊತೆಗೆ 100 ಕೈಗಳು ಬರ್ತವೆ. ಹಾಗಾಗಿ ಇಲ್ಲಿ ದುಡಿಯೋದಾಗಲಿ, ಇಲ್ಲಿ ಕೆಲಸ ಮಾಡೋದಾಗಲಿ, ನಮ್ಮ ಶಾಲೆ ಬಗ್ಗೆ ನಾವು ದಣಿಯೋದಾದರೆ ಅದರಲ್ಲೊಂದು ನೆಮ್ಮದಿ ಇದೆ, ಹಾಗಂತ ನಾನು ಭಾವಿಸ್ತೇನೆ. ಇನ್ನು ಪಾಲಕ ಪೋಷಕರೇ, ನಿಮ್ಮ ಕುರಿತಾಗಿ ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ತಾ ಇದ್ದೀರಿ, ತುಂಬ ಸಂತೋಷ. ಇದ್ರ ಜೊತೆಗೆ ನಿಮಗೂ ಇನ್ನೊಂದು ಜವಾಬ್ದಾರಿ ಇದೆ. ನೀವು ತಿಳ್ಕೊಂಡಿದ್ದೀರೋ ಅಥವಾ ನಡೆಸ್ತಾ ಇದ್ದೀರೋ ಗೊತ್ತಿಲ್ಲ. ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಸೇರಿಸಿದ ಮಾತ್ರಕ್ಕೆ ನಮ್ಮ ಜವಾಬ್ದಾರಿ ಮುಗಿಲಿಲ್ಲ. ಪ್ರತಿನಿತ್ಯ ನಮ್ಮ ಮಗು ಏನು ಮಾಡ್ತದೆ, ಏನು ಬಿಡ್ತದೆ, ಶಾಲೆಗೆ ಹೋಗಿದ್ದು ಶಿಕ್ಷಕರು ಏನು ತಿಳಿಸಿದ್ದಾರೆ, ಅದನ್ನು ಪೂರ್ತಿಯಾಗಿ ಮಾಡಿದೆಯೋ ಇಲ್ಲವೋ, ಇದನ್ನು ಗಮನಿಸುವಂಥದ್ದೊಂದು ಮಹತ್ವದ ಕೆಲಸವನ್ನು ನೀವು ನಡೆಸಿದರೆ ನಮ್ಮ ಮಗುವಿಗೆ ಶಿಕ್ಷಕರು ದಾರಿಯನ್ನು ತೋರಿಸ್ತಾರೆ. ಆ ದಾರಿಯಲ್ಲಿ ನಡೆಯುವಂತಹ, ಮುಂದೆ ಹೋಗುವಂತಹ ಸಾಮರ್ಥ್ಯವನ್ನು ಮಗುವಿಗೆ ತುಂಬಬೇಕಾದ್ದು ನಿಮ್ಮ ಕೆಲಸ. ದಯವಿಟ್ಟು ಆ ಕೆಲಸವನ್ನು ಮಾಡಿ. ಹಾಗೂ ಈ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಶಕ್ತಿ ಬರುವಂತೆ ಎಲ್ಲರೂ ಅನುಗ್ರಹಿಸಬೇಕು. ಮತ್ತು ಶಿಕ್ಷಕರ ಸಮಸ್ಯೆ ಕುರಿತಾಗಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಂದನೂ ಬಂದಿದೆ. ಸಮಸ್ಯೆ ಎಷ್ಟೇ ಉಂಟಾಗಲಿ ಅದು ನಮಗೆ ಬಾಧಿಸಲಿಲ್ಲ, ನಮ್ಮ ತಾರಗೋಡು ಶಾಲೆಗೆ ಬಾಧಿಸಲಿಲ್ಲ. ಎಲ್ಲೋ ಒಂದು ತಿಂಗಳನೋ 15 ದಿವಸನೋ ಅದು ಎಲ್ಲರಿಗೂ ಇರ್ತದೆ. ಹಾಗಾಗಿ ಮಕ್ಕಳನ್ನು ತಾರಗೋಡು ಶಾಲೆಗೆ ಕಳಿಸಿ, ಈ ಎಲ್ಲ ಭಾಗದವರು, ಹೊರಗಿನವರು ಕೂಡ ತಾರಗೋಡು ಶಾಲೆಗೆ ಕಳಿಸಿ ಅಂತ ಹೇಳ್ತೇವೆ. ವಿನಂತಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕ್ರಿಯಾಶೀಲ ಅಧ್ಯಕ್ಷರಾಗಿ ಕಳೆದ 2 ವರ್ಷಗಳಿಂದ ತಾರಗೋಡು ಶಾಲೆಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾ ಇರುವಂಥ SDMC ಅಧ್ಯಕ್ಷರಾದಂಥ MP Hegde ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಕಾರ್ಯಕ್ರಮಕ್ಕೆ ಮಂಗಳವನ್ನು ಹಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿ ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ನಿರ್ವಹಿಸಿ ಜೊತೆಗೆ ಶುಭ ನುಡಿಗಳನ್ನು, ಶುಭ ಸಂದೇಶವನ್ನು ನೀಡಿದಂಥ ಎಲ್ಲ ಮಹನೀಯರಿಗೂ ನಮಸ್ಕರಿಸ್ತಾ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ 108 ನಮನಗಳು.